ಎಲ್ಲರಿಗೂ ನಮಸ್ಕಾರ. ಶಕ್ತಿಶಾಲಿಯಾದಂತಹ ಗಾಯತ್ರಿ ಮಂತ್ರಗಳನ್ನ ತಿಳ್ಕೊಳ್ಳೋಣ. ಗಣೇಶನ gayatrimantra. ಓಂ ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಗಾಯತ್ರಿ ದೇವಿ gayatrimantra. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ನಾರಾಯಣ gayatrimantra. ಓಂ ನಾರಾಯಣಾಯ ವಿದ್ಮಹೆ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಲಕ್ಷ್ಮೀದೇವಿ gayatrimantra. ಓಂ ಮಹಾದೇವಿ ಚ ವಿದ್ಮಹೆ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಮಹಾದೇವ gayatrimantra. ಓಂ ತತ್ಪುರುಷಾಯ ವಿದ್ಮಹೆ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ದೇವಿ gayatrimantra. ಓಂ ದೇವಿ ಬ್ರಹ್ಮಣಿ ವಿದ್ಮಹೆ ಮಹಾಸತ್ಯೈ ಚ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್. ವಾಸವಿ gayatrimantra. ಓಂ ಮಹಾದೇವಿ ವಿದ್ಮಹೆ ಕುಸುಮಪುತ್ರೈ ಚ ಧೀಮಹಿ ತನ್ನೋ ವಾಸವಿ ಪ್ರಚೋದಯಾತ್. ಸರಸ್ವತಿ gayatrimantra. ಓಂ ಬ್ರಹ್ಮಪತ್ನಿ ಚ ವಿದ್ಮಹೆ ಮಹಾವಿದ್ಯಾಯ ಧೀಮಹಿ ತನ್ನೋ ಸರಸ್ವತಿ ಪ್ರಚೋದಯಾತ್. ಆಂಜನೇಯ gayatrimantra. ಓಂ ಆಂಜನೇಯಾಯ ವಿದ್ಮಹೆ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಅಗ್ನಿ gayatrimantra. ಓಂ ವೈಶ್ವಾನರಾಯ ವಿದ್ಮಹೆ ಲಾಲೀಳಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್. ನಾಗ gayatrimantra. ಓಂ ಭುಜಂಗೇಶಾಯ ವಿದ್ಮಹೆ ಸರ್ಪರಾಜಾಯ ಧೀಮಹಿ ತನ್ನೋ ನಾಗ ಪ್ರಚೋದಯಾತ್. ಶಂಖ gayatrimantra. ಓಂ ತತ್ಪುರುಷಾಯ ವಿದ್ಮಹೆ ಪಾಂಚಜನ್ಯಾಯ ಧೀಮಹಿ ತನ್ನೋ ಶಂಕು ಪ್ರಚೋದಯಾತ್. ಸುದರ್ಶನ gayatrimantra. ಓಂ ಸುದರ್ಶನಾಯ ವಿದ್ಮಹೆ ಮಹಾಜ್ವಾಲಾಯ ಧೀಮಹಿ ತನ್ನೋ ಚಕ್ರ ಪ್ರಚೋದಯಾತ್. ಷಣ್ಮುಖ gayatrimantra. ಓಂ ತತ್ಪುರುಷಾಯ ವಿದ್ಮಹೆ ಮಹಾದೇವಾಯ ಧೀಮಹಿ ತನ್ನೋ ಷಣ್ಮುಖ ಪ್ರಚೋದಯಾತ್. ನಂದಿ gayatrimantra. ಓಂ ವೃಷಭರಾಜಾಯ ವಿದ್ಮಹೆ ವಜ್ರಶೃಂಗಾಯ ಧೀಮಹಿ ತನ್ನೋ ನಂದಿ ಪ್ರಚೋದಯಾತ್. ಶ್ರೀರಾಮ gayatrimantra. ಓಂ ದಾಶರಥಾಯ ವಿದ್ಮಹೆ ಜಾನಕಿ ವಲ್ಲಭಾಯ ಧೀಮಹಿ ತನ್ನೋ ರಾಮ ಪ್ರಚೋದಯಾತ್. ಶ್ರೀಕೃಷ್ಣ gayatrimantra. ಓಂ ವಾಸುದೇವಾಯ ವಿದ್ಮಹೆ ರುಕ್ಮಿಣಿ ವಲ್ಲಭಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಶ್ರೀ ವೆಂಕಟೇಶ್ವರ gayatrimantra. ಓಂ ವೆಂಕಟೇಶಾಯ ವಿದ್ಮಹೆ ಶ್ರೀಮನ್ನಾಥಾಯ ಧೀಮಹಿ ತನ್ನೋ ಶ್ರೀಶಃ ಪ್ರಚೋದಯಾತ್. ಗರುಡ gayatrimantra. ಓಂ ತತ್ಪುರುಷಾಯ ವಿದ್ಮಹೆ ಸ್ವರ್ಣಪಕ್ಷಾಯ ಧೀಮಹಿ ತನ್ನೋ ಗರುಡ ಪ್ರಚೋದಯಾತ್. ಆದಿತ್ಯ gayatrimantra. ಓಂ ಭಾಸ್ಕರಾಯ ವಿದ್ಮಹೆ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಚಂದ್ರ gayatrimantra. ಓಂ ದಧಿಶಂಖಾಯ ವಿದ್ಮಹೆ ತುಷಾರರಾಭಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್. ಅಂಗಾರಕ gayatrimantra. ಓಂ ಶಕ್ತಿಹಸ್ತಾಯ ವಿದ್ಮಹೆ ಭೂಮಿಪುತ್ರಾಯ ಧೀಮಹಿ ತನ್ನೋ ಅಂಗಾರಕ ಪ್ರಚೋದಯಾತ್. ಬುಧ gayatrimantra. ಓಂ ಪ್ರಿಯಂಗುಕಲಿಕಾಯ ವಿದ್ಮಹೆ ಸೌಮ್ಯರೂಪಾಯ ಧೀಮಹಿ ತನ್ನೋ ಬುಧ ಪ್ರಚೋದಯಾತ್. ಗುರು gayatrimantra.
ಓಂ ಹಿಮಕುಂದಾಯ ವಿದ್ಮಹೇ ಸರ್ವಶಾಸ್ತ್ರರಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್. ಶುಕ್ರ gayatrimantra. ಓಂ ಶುಕ್ರಾಚಾರ್ಯಾಯ ವಿದ್ಮಹೇ ಸರ್ವಭಕ್ತಿಭೂತಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್. ಶನಿ gayatrimantra. ಓಂ ಕಾಕಧ್ವಜಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಮಂದ ಪ್ರಚೋದಯಾತ್. ರಾಹು gayatrimantra. ಓಂ ಅರ್ಥಕಾಯಾಯ ವಿದ್ಮಹೇ ಮಹಾವೀರಾಯ ಧೀಮಹಿ ತನ್ನೋ ರಾಹು ಪ್ರಚೋದಯಾತ್. ಕೇತು gayatrimantra. ಓಂ ರೌದ್ರರೂಪಾಯ ವಿದ್ಮಹೇ ಪುಷ್ಪಶಂಕಶಾಯ ಧೀಮಹಿ ತನ್ನೋ ಕೇತು ಪ್ರಚೋದಯಾತ್. ಗಾಯತ್ರಿ ಮಂತ್ರಗಳನ್ನು ಪ್ರತಿನಿತ್ಯವೂ ತಪ್ಪದೆ ಪಠಿಸುವುದರಿಂದ ಸಕಲ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯಗಳು ಲಭಿಸುತ್ತವೆ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತ್ರಯೇ ಅಮೃತ ಕಲಶಹಸ್ತಾಯ ತ್ರೈಲೋಕ್ಯನಾಥಾಯ ಸರ್ವಾಮಯ ವಿನಾಶಾಯ ಶ್ರೀ ಮಹಾವಿಷ್ಣುವೇ ನಮಃ. ಗಾಯತ್ರಿ ಮಂತ್ರಗಳೊಂದಿಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.